So guys, finally mummy papa ಬಂದ್ರಿ. ಸವ್ವಾ ಹನ್ನೊಂದು ಆಗೈತ್ರಿ ಈಗ. ಹಾಯ್ ಹಲೋ ನಮಸ್ಕಾರ, ನಮ್ಮ ಕರ್ನಾಟಕದ ಜನತೆಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ನಿಮ್ಗೆಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಾವು ಹೊಂಟೆವು ಕಲ್ಮೇಶ್ವರ ಜಾತ್ರೆಗೆ. ಸೊ ಈಗೆಲ್ಲರೂ ರೆಡಿ ಆಗ್ಯವು, ನಾ ಅಂತೂ ಹಿಂಗೆ ರೆಡಿ ಆಗಿದ್ದೀನಿ. ಇಲ್ಲಿ ನೋಡ್ರಿ, ನಮ್ಮ ಅತ್ತೆ, ನಮ್ಮ ಮಮ್ಮಿ, ಪಪ್ಪ ಎಲ್ಲ ಇಲ್ಲೇ ಅದಾರು. ಸೊ ಈಗ ನಾವು ರೆಡಿಯಾಗಿ ಹೊಂಟೆವು, ನಡೀರಿ ನಮ್ಮ ತಾರ್ಯಾ ಜಾತ್ರೆ ನಿಮ್ಗೆ ತೋರಿಸ್ತೀನಿ. Let's go friends. ನೋಡ್ರಿ, ಇಲ್ಲಿ ಜಾತ್ರೆ ತಯಾರಿ ನಡ್ದೈತಿ ಇಲ್ಲಿ. ಸೊ ಈಗ ನಾವು ಹೊಂಟೆವು ಗೈಸ್. ಇದ ನೋಡ್ರಿ ಕಲ್ಮೇಶ್ವರ ಗುಡಿ. ಫ್ರೆಂಡ್ಸ್, ಇಲ್ಲೇ ಸಾಮೂಹಿಕ ವಿವಾಹ ನಡೆಯತೈತ್ರಿ. ನಾಲ್ಕು ಜೋಡಿ ಅದಾವ್ರಿ ತಳಗ್ ಕುಂತೈತಿ ಇಲ್ಲಿ. ಸೊ ಅವ್ರ ಸಾಮೂಹಿಕ ವಿವಾಹ ನಡೆಯತೈತ್ರಿ. ಫ್ರೆಂಡ್ಸ್, ಇವ್ರ ನೋಡ್ರಿ ಅವ್ರ ನಾಲ್ಕು ಜೋಡಿ. ಸೊ ಗೈಸ್, ಇದ ನೋಡ್ರಿ ತೇರ, ಇದನ್ನ ತೇರ ಎಳಿದಾರ್ರಿ. ಸೊ ಫ್ರೆಂಡ್ಸ್, ಈಗ ಇದ ತೇರ ಐದ್ ಗಂಟೆಕ ಎಳಿತಾರಂತ. ಸೊ ಸಂಜೆಕ್ ಐದ್ ಗಂಟೆಗೆ ನೋಡೋಣ. ಇದ ನೋಡ್ರಿ ತೇರ, ಈ ಪತಿ ದೊಡ್ಡದೈತಿ.
A few moments later.
Finally ಈಗ ನಾವು ಊಟ ಗೀಟ ಮಾಡಿದ್ವು, ಈಗ ಮನೆಗೆ ಹೊಂಟೆವು. ಹೌದಿಲ್ರಿ ಮಮ್ಮಿ, ಊಟ ಹೆಂಗೈತಿ? ಹೌದಿಲ್ಲ? ಹ್ಮ್ ಮಹಾಪ್ರಸಾದ್ ಭಾಳ ಚಲೋ ಐತ. ಆ ಸೊ ಈಗ ಡೈರೆಕ್ಟ್ ಮನೆಗೆ ಹೋಗೋಣ. ಮತ್ ಗಾಯ್ಸ್, ಇಲ್ಲಿ ಬಿಸಿಲು ಭಾಳ ಐತಿ. ಇಷ್ಟು ಬಿಸಿಲು ಐತಂದ್ರ ಒಂದ್ ಹಂಡ್ರೆಡ್ ಮೀಟರ್ ನಡ್ಕೊಂತ ಹೋದ್ರ ನೀರೊಳಗೆ ಆಗತೈತಿ. ಆ ಪತಿ ಬಿಸಿಲು ಐತಿ ನಮ್ಮ ಹುಬ್ಳ್ಯಾಗ. ಈಗ ಬಿಸ್ಲಾಗಿಂದ ಬಂದ ಬ್ಯಾಸರ ಆಗೈತಿ, ಫುಲ್ ತಲಿ ಗರಂ ಆಗ್ಬಿಟ್ಟೈತ. ಈಗ ಸ್ವಲ್ಪ ನಮ್ಮ ಅತ್ತಿ ಮಜ್ಜಿಗೆ ಮಾಡಿದಾರ ನೋಡ್ರಿ ಇಲ್ಲಿ. ಕೊಡ್ರಿ ಮಜ್ಜಿಗೆ ನೋಡ್ರಿ ಇಲ್ಲಿ, ಟೇಸ್ಟ್ ಮಾಡಿ ನೋಡೋಣ್ರಿ. ಹಾ, ತಂಪ್ ತಂಪ. Thank you mummy. So guys, ಮಜ್ಜಿಗೆ ಕುಡೋಣ. ಮಜ್ಜಿಗೆ ಕುಡ್ದ ಒಂದ್ ಎರಡು ತಾಸು ಮಲ್ಕೋತೇನ್ರಿ, ನಿದ್ದೆ ಬಾಕಟ್ ಐತಿ.
Three hours later.
Friends, ಈಗ ಆರು ಹೊಡೆದೈತಿ. ನಾವೆಲ್ಲರೂ ಹೊಂಟೆವು ಜಾತ್ರೆಗೆ ತೇರು ಎಳೆಯೋದು ನೋಡಾಕ. ಸೊ ಗಾಯ್ಸ್, ನೀವು ವೇಟ್ ಮಾಡ್ರಿ, ನೋಡ್ರಿ ತೇರ ಹೆಂಗ್ ಎಳಿತಾರ ಅನ್ನೋದ ನಮ್ಮ ಹುಬ್ಳಿ ತಾರ್ಯಾರ ಒಳಗ. So let's go. So friends, ನೋಡ್ರಿ ಇಲ್ಲಿ ತೇರ್ ಎಳ್ಯಾತಾರು, ಎಲ್ಲಾರು ಉತ್ತತ್ತಿ ಒಯ್ಯಾತಾರ ನೋಡ್ರಿ ಇಲ್ಲಿ.
ತೇರ್ ಎಳೆಯೋ ಫಂಕ್ಷನ್ ಆಲ್ರೆಡಿ ಚಾಲು ಆಗೈತಿ. ಈಗ ಇದು ಉತ್ತತ್ತಿ ಹೋಗಿದ್ ಒಂದು ಏನಂತಾರಲ್ಲ ಪ್ರಕ್ರಿಯೆ ಐತಿ. ಸೊ ಈಗ ನಾವು ಒಂದು ಉತ್ತತ್ತಿ ಹೋಗಿದ್ದೇವೆ. ಸೊ ಗಾಯ್ಸ್, ನಾನು ನಾನು ಉತ್ತತ್ತಿ ಎಲ್ಲ ಕುಂತಾವ. ಈಗ ಮುಂದೋಗಲ್ಲ, ಮುಂದೋಗ ಮುಂದೋಗ, ನಾ ಬರ್ತೇನೆ ನಡಿ. ಅಯ್ಯೋ ಅದ್ ಮುಂದೋಗ್ಲೇ ಮುಂದೋಗ್ಲ. ಏ ಜೋರಾಗಿಬೇಕ್ರಿ, ಜೋರಾಗಿರಿ. ಸ್ವಲ್ಪ ಸ್ವಲ್ಪ ಈ ಸೈಡ್ ಹೋಗಿರಿ ಅಂದ್ರೆ ಆ ಸೈಡ್ ಹೋಗ್ತೈತಿ. ಇದಾರೆ ಇದಾರೆ. ಹಾ ಹಾ ಕೊಯ್ದು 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 ಕೊಯ್ದು. ನೀವ್ ಯಾರು ಯಾರದಾರಿ ಮತ್ತ? ಇಲ್ಲ, ಸೈಡ್ ಇಂದ ಹೊಂಟಿದದ. ಸೊ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ತೇರ್ ಹೊಂಟೈತಿ, ತೇರ್ ಹೊಂಟೈತಿ ನೋಡ್ರಿ ಈಗ. ಸೊ ಗೈಸ್, ಈಗ ಎಲ್ಲ ನಮ್ಮ ಅಂತಮ್ರ ಸಿಕ್ಕಾರ ಇಲ್ಲಿ ನೋಡ್ರಿ. ಇಲ್ಲಿ ಸಿದ್ದು, ಪ್ರದೀಪ, ನಾಗರಾಜ, ಚೇತನ ಎಲ್ಲ ನಮ್ಮ ಅಂತಮ್ರ ಸಿಕ್ಕಾರ ಇಲ್ಲಿ ನೋಡ್ರಿ. ಹಾಯ್ ಮಾಡ್ರಿ ಎಲ್ಲರೂ.
The next day.
So friends, ಈಗ ನಾ ಹುಬ್ಳಿಯಿಂದ ಬೆಳಗಾವಿ ಹೊಂಟೇನಿ. ಈಗ ಟೈಮ್ ಆತ ಹತ್ತು ಹೊಡೆದಿರ್ಬೇಕು ಈಗ. ಸೊ ಈಗ ಇಲ್ಲಿಂದ ಬಿಡೋಣ ಫ್ರೆಂಡ್ಸ್. ಈಗ ನಾ ಬಿಡಾತೇನ್ರಿ ನೋಡ್ರಿ. ಇಲ್ಲಿ ಬೈಕ್ ಮ್ಯಾಗ ಅದಾನಿ ನಮ್ಮ ಅತ್ತಿ ಮಾವ ಇಬ್ರು ಬಿಡಾಕ್ ನಿಂತಾರ ಇಲ್ಲೇ. ಸೊ ಟಾಟಾ ರೀ, ಹೋಗಿ ಬರ್ತೇನೆ, ಟಾಟಾ. ಸೊ ಗೈಸ್ ಬಿಡೋಣ್ರಿ ಈಗ. ಇಲ್ಲಿ ಆರೆಂಜ್ ಜ್ಯೂಸ್ ಕುಡಿಯಾಕ ನಿಂತೇನ್ರಿ, ಬಾಕೆಟ್ ನೀರುಡಿಗೆ ಆಗಿತ್ತು ಅದ್ರ ಸಲುವಾಗಿ. ಸೊ ಇದ ನೋಡ್ರಿ ಅಂಗಡಿ.
Thank you. So friends, ಈಗ ಆರೆಂಜ್ ಜ್ಯೂಸ್ ಕುಡಿಯೋಣ ಇಲ್ಲಿಂದ. ನಾವೀಗ ಅದಾವು ಕಿತ್ತೂರ್ನ್ಯಾಗ. ಇಲ್ಲಿಂದ ಎರಡು ಕಿಲೋಮೀಟರ್ ಕಿತ್ತೂರು ಐತಿ. ಆಮೇಲೆ ಅಲ್ಲಿಂದ ನಲ್ವತ್ತೆಂಟು ಕಿಲೋಮೀಟರ್ ಬೆಳಗಾವಿ ಐತಿ. ಸೊ ಗೈಸ್, ಇದು ಜ್ಯೂಸ್ ಎಂಜಾಯ್ ಮಾಡಿ ಮುಂದೆ ಹೋಗೋಣ. ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಪಾಪ ಕೋಳಿ ತಗೊಂಡ್ ಹೆಂಗ ಪಾಪ ಬರ್ತದ ನನಗರೆ. ನೋಡ್ರಿ. ಸೊ ಗೈಸ್, ನಾ ಈಗ ಮನೆಗೆ ಮುಟ್ಟೇನಿ. ದೀಡ್ ತಾಸು ಮ್ಯಾಗ ಆತನ ಮುಟ್ಟಾಕ. ಈಗ ನೋಡ್ರಿ ಎಷ್ಟು ಹೊಡೆದೈತಿ ಇಲ್ಲಿ, ಹನ್ನೊಂದು ಐವತ್ತಾಗೈತಿ. ನಾ ಹನ್ನೊಂದು ನಲ್ವತ್ತೈದಕ್ಕೆ ಮುಟ್ಟಿನ ಮನೆಗೆ. So guys, finally I reached my home. Mummy ನೋಡ್ರಿ ಇಲ್ಲಿ ಕೆಲಸ ಮಾಡತ್ತಾರ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗೋಣ ಇಂಥದ್ದೊಂದು ಹೊಸ ಬ್ಲಾಗ್ ಒಳಗೆ. ಅಷ್ಟೋ ತನಕ take care, bye bye Karnataka.